ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು 2024ರ ವಿಶ್ವದ ಟಾಪ್ 10 ವಜ್ರಗಳನ್ನು ಉತ್ಪಾದಿಸುವ ದೇಶಗಳ. ರತ್ನದ ಕಲ್ಲುಗಳು ಹೊಳೆಯುವ ಜಗತ್ತಿನಲ್ಲಿ ವಜ್ರಗಳು ಐಷಾರಾಮಿ ಸೌಂದರ್ಯ ಮತ್ತು ಶಾಶ್ವತ ಪ್ರೀತಿಯ ಸಂಕೇತಗಳಾಗಿ ಸರ್ವೋಚ್ಚ ಆಳ್ವಿಕೆ ನಡೆಸುತ್ತದೆ. ಈ ಅಮೂಲ್ಯ ರತ್ನಗಳ ಬೇಡಿಕೆಯು ಗಗನಕ್ಕೇರುತ್ತಿರುವಂತೆ ವಜ್ರದ ಉತ್ಪಾದನೆಯ ಜಾಗತಿಕ ಭೂದೃಶ್ಯವನ್ನು ಅರ್ಥ ಮಾಡಿಕೊಳ್ಳುವುದು ಹೆಚ್ಚು ಮುಖ್ಯವಾಗುತ್ತದೆ. ವಜ್ರದ ಮಾರುಕಟ್ಟೆಯನ್ನು ರೂಪಿಸುವ ಮತ್ತು ಈ ಗೌರವಾನ್ವಿತ ಉದ್ಯಮದಲ್ಲಿ ಹೊಸತನವನ್ನು ಹೆಚ್ಚಿಸುವ ಪ್ರಮುಖ ಆಟಗಾರರನ್ನು ಬಹಿರಂಗಪಡಿಸಲು 2024ರ ಟಾಪ್ 10 ವಜ್ರ ಉತ್ಪಾದಿಸುವ ದೇಶಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ವಿಶ್ವದಲ್ಲೇ ಅತಿ ಹೆಚ್ಚು ವಜ್ರ ಉತ್ಪಾದಿಸುವ ದೇಶಗಳು. ಅಗ್ರಗಣ್ಯ ವಜ್ರ ಉತ್ಪಾದಿಸುವ ರಾಷ್ಟ್ರಗಳು ಜಾಗತಿಕ ವಜ್ರದ ವ್ಯಾಪಾರದ ಮೇಲೆ ಗಮನಾರ್ಹ ಪ್ರಭಾವವನ್ನು ಬೀರುತ್ತವೆ, ಉದ್ಯಮದ ಪಥವನ್ನು ರೂಪಿಸುತ್ತವೆ. ಆದಾಗ್ಯೂ, ಕಾನೂನುಬದ್ಧ ವಜ್ರದ ಗಣಿಗಾರಿಕೆಯ ಜೊತೆಗೆ ಕೆಲವು ದೇಶಗಳು ಕಾನೂನುಬಾಹಿರ ಅಭ್ಯಾಸಗಳು ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲಿ ತೊಡಗಿವೆ. ಆದ್ದರಿಂದ ವಜ್ರದ ಉತ್ಪಾದನೆಯ ನೈತಿಕ ಆಯಾಮಗಳನ್ನು ಗ್ರಹಿಸಲು ಇದು ಕಡ್ಡಾಯವಾಗಿದೆ. 2024ರ ಅತಿ ಹೆಚ್ಚು ವಜ್ರ ಉತ್ಪಾದಿಸುವ ದೇಶಗಳನ್ನು ಅರ್ಥ ಮಾಡಿಕೊಳ್ಳುವುದು ಆರ್ಥಿಕ ಶಕ್ತಿಗಳು ಮತ್ತು ವಜ್ರ ಉದ್ಯಮವನ್ನು ಚಾಲನೆ ಮಾಡುವ ನೈತಿಕ ಪರಿಗಣನೆಗಳೆರಡರ ಒಳನೋಟಗಳನ್ನು ಒದಗಿಸುತ್ತವೆ. 4ರ ವಿಶ್ವದ ಟಾಪ್ 10 ವಜ್ರ ಉತ್ಪಾದಿಸುವ ಉತ್ಪಾದಕರ ಪಟ್ಟಿ. ಮೊದಲನೇ ಸ್ಥಾನದಲ್ಲಿ ರಷ್ಯಾ, ಎರಡನೇ ಸ್ಥಾನದಲ್ಲಿ ಬೊಟ್ಸ್ವಾನಾ, ಮೂರನೇ ಸ್ಥಾನದಲ್ಲಿ ಕೆನಡಾ, ನಾಲ್ಕನೇ ಸ್ಥಾನದಲ್ಲಿ DRC, ಐದನೇ ಸ್ಥಾನದಲ್ಲಿ ದಕ್ಷಿಣ ಆಫ್ರಿಕಾ, ಆರನೇ ಸ್ಥಾನದಲ್ಲಿ ಅಂಗೋಲಾ, ಏಳನೇ ಸ್ಥಾನದಲ್ಲಿ ಜಿಂಬಾಬ್ವೆ, ಎಂಟನೇ ಸ್ಥಾನದಲ್ಲಿ ನಮೀಬಿಯಾ, ಒಂಬತ್ತನೇ ಸ್ಥಾನದಲ್ಲಿ ಲೆಸೋಥೋ, 10ನೇ ಸ್ಥಾನದಲ್ಲಿ ಸಿಯೆರಾ ಮತ್ತು ಲಿಯೋನ್ ದೇಶಗಳಿವೆ. 2024ರಲ್ಲಿ ರಷ್ಯಾ ವಿಶ್ವದ ಅಗ್ರಗಣ್ಯ ವಜ್ರ ಉತ್ಪಾದಕನಾಗಿ ತನ್ನ ಸ್ಥಾನಮಾನವನ್ನು ಉಳಿಸಿಕೊಂಡಿದೆ. 41,92,03,910 ಕ್ಯಾರೆಟ್ಗಳ ವಾರ್ಷಿಕ ಉತ್ಪಾದನೆಯನ್ನು ಉತ್ಪಾದಿಸುತ್ತದೆ. ಅದರ ಹೇರಳವಾದ ನೈಸರ್ಗಿಕ ಸಂಪನ್ಮೂಲಗಳಿಗೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ಗಣರಾಜ್ಯದಲ್ಲಿ ರಷ್ಯಾದ ವಜ್ರ ಉದ್ಯಮವು ಆಲ್ರೋಸಾನಂತಹ ಸರ್ಕಾರಿ ಸ್ವಾಮ್ಯದ ಘಟಕಗಳಿಂದ ಪ್ರಾಬಲ್ಯ ಹೊಂದಿದೆ. ತಮ್ಮ ಅಸಾಧಾರಣ ಗುಣಮಟ್ಟಕ್ಕೆ ವಜ್ರಗಳ ಜಾಗತಿಕ ಬೆಲೆಗಳ ಮೇಲೆ ಗಮನಾರ್ಹ ಪ್ರಭಾವವನ್ನು ಬೀರುತ್ತವೆ. ಇದು ವಜ್ರ ಮಾರುಕಟ್ಟೆಯಲ್ಲಿ ರಾಷ್ಟ್ರದ ಪ್ರಮುಖ ಪಾತ್ರವನ್ನು ಪ್ರತಿಬಿಂಬಿಸುತ್ತವೆ.
41,92,03,910 ಕ್ಯಾರೆಟ್ಗಳ ಒಟ್ಟು ವಜ್ರ ಉತ್ಪಾದನೆಯೊಂದಿಗೆ ರಷ್ಯಾ ವಿಶ್ವದ ಅತಿದೊಡ್ಡ ವಜ್ರ ಉತ್ಪಾದಕ ಎಂಬ ಬಿರುದನ್ನು ಹೊಂದಿದೆ. ನಂತರ ಬೊಟ್ಸ್ವಾನಾ, ಕೆನಡಾ ಮತ್ತು DRC ದೇಶಗಳು ಈ ಪಟ್ಟಿಯಲ್ಲಿವೆ. ವಜ್ರದ ಉತ್ಪಾದನೆಗೆ ರಷ್ಯಾ ದೇಶವು ವಾರ್ಷಿಕವಾಗಿ 41,92,03,910 ಕ್ಯಾರೆಟ್ಗಳ ಇಳುವರಿಯನ್ನು ನೀಡುವ ರಷ್ಯಾ ಜಾಗತಿಕವಾಗಿ ಅತಿ ದೊಡ್ಡ ವಜ್ರ ಉತ್ಪಾದಿಸುವ ರಾಷ್ಟ್ರವಾಗಿದೆ. ತನ್ನ ವಿಶಾಲವಾದ ನೈಸರ್ಗಿಕ ಸಂಪನ್ಮೂಲಗಳಿಗೆ ಹೆಸರುವಾಸಿಯಾಗಿದೆ. ರಷ್ಯಾ ದೇಶವು ವಜ್ರದ ಉತ್ಪಾದನೆಗೆ ಗಣನೀಯವಾಗಿ ಕೊಡುಗೆ ನೀಡುತ್ತದೆ. ರಷ್ಯಾದ ವಜ್ರಗಳು ಜಾಗತಿಕ ಬೆಲೆಗಳ ಮೇಲೆ ಗಣನೀಯ ಪ್ರಭಾವವನ್ನು ಬೀರುತ್ತವೆ. ವಜ್ರ ಉತ್ಪಾದನೆಯ ವಿಷಯದಲ್ಲಿ ವಿಶ್ವದ ಎರಡನೇ ಅತಿ ದೊಡ್ಡ ದೇಶವೆಂದರೆ ಬೊಟ್ಸ್ವಾನಾ. ವಜ್ರದ ಉತ್ಪಾದನೆ 24,75,02,967 ಕ್ಯಾರೆಟ್. ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಗೊಂಡಿರುವ ಬೊಟ್ಸ್ವಾನಾ ವಾರ್ಷಿಕವಾಗಿ 24,75,02,967 ಕ್ಯಾರೆಟ್ಗಳನ್ನು ನೀಡುವ ಮಹತ್ವದ ವಜ್ರ ಉತ್ಪಾದಿಸುವ ರಾಷ್ಟ್ರವಾಗಿದೆ. ಜ್ವಾನೆಂಗ್ ಮತ್ತು ಒರಾಫಾ ಗಣಿಗಳು ಪ್ರಾಥಮಿಕ ವಜ್ರ ಉತ್ಪಾದಿಸುವ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತಿವೆ. ಈ ಸೈಟ್ಗಳು ರಾಜ್ಯ ಮತ್ತು ಖಾಸಗಿ ಘಟಕವಾದ ಡಿ ಬೀರ್ಸ್ ನಡುವಿನ ಪಾಲುದಾರಿಕೆಯ ಮೂಲಕ ಕಾರ್ಯನಿರ್ವಹಿಸುತ್ತವೆ. ವಿಶ್ವದ ಮೂರನೇ ಅತಿ ದೊಡ್ಡ ವಜ್ರ ಉತ್ಪಾದಕ ದೇಶವೆಂದರೆ ಕೆನಡಾ. ವಜ್ರದ ಉತ್ಪಾದನೆ 16,24,09,218 ಕ್ಯಾರೆಟ್. ಕೆನಡಾವು ಪ್ರಸಿದ್ಧ ವಜ್ರ ಉತ್ಪಾದಕವಾಗಿದೆ. ವಾಯುವ್ಯ ಪ್ರಾಂತಗಳಲ್ಲಿನ ಡಯಾವಿಕ್ ಮತ್ತು ಏಕತಿ ಗಣಿಗಳ ಉದ್ಯಮದಲ್ಲಿ ಅದರ ಆರೋಹಣ ಹೆಚ್ಚಿಸಿದೆ. ಕೆನಡಾ ವಜ್ರಗಳ ಪ್ರತಿಷ್ಠಿತ ಮತ್ತು ಪಾರದರ್ಶಕ ಪೂರೈಕೆಯನ್ನು ನೀಡುತ್ತದೆ. ಇದಿಷ್ಟು ವಜ್ರ ಉತ್ಪಾದಿಸುವ ರಾಷ್ಟ್ರಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ ಸ್ನೇಹಿತರೆ. Thank you for watching.